ನಮಸ್ಕಾರ ವೀಕ್ಷಕರೇ, ಶ್ರೀ ಲಕ್ಷ್ಮೀ ಕುಬೇರ ಪಿರಮಿಡ್ ಅಂತ ಪ್ರತಿಯೊಬ್ಬರು ವೀಕ್ಷಕರು ಮನೆಗೆ ದೇವರ ಕೋಣೆಯಲ್ಲಿ ಇಲ್ಲ ನಿಮ್ಮ ತಿರ್ಜಾವರಲ್ಲಿ ಬೀರೋ ಒಳಗಡೆ ಹಣಕಾಸಿನ ಸಮಸ್ಯೆ ಇದ್ದವರು 100ಕ್ಕೆ 100 ಇದಕ್ಕೆ ಈ ಪಿರಮಿಡ್ ವಾಸ್ತುಗೆ ಪೂಜೆಯನ್ನು ಮಾಡಿದರೆ ಅದರಲ್ಲಿರ್ತಕ್ಕಂಥ ಕೆಲವಾರು ವಸ್ತುಗಳಿದೆ. ಆ ವಸ್ತುದಲ್ಲಿ ಅಮಾಸೆ, ಪೌರ್ಣಿಮೆ ಪೂಜೆಯನ್ನು ನಾವು ಮಾಡಿರ್ತೀವಿ. ಅದು ನಿಮಗೆ ತಲುಪಿಸ್ಬೇಕಾದ್ರೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಫೋಟೋ, ನಿಮ್ಮ ಹೆಸರು ಮತ್ತು ನಿಮ್ಮ ಕುಲದೇವರ ಹೆಸರು ಹೇಳಿದ್ದು ನಿಜ ಇದ್ದರೆ ನಿಮ್ಮ ಮನೆ ಒಳಗಡೆ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳು, ಹಣ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಸಾಲ ಬಾಧೆಯಲ್ಲಿ ತುಂಬ ಒದ್ದಾಡ್ತಾ ಇರ್ತಾರೆ, ಋಣ ಬಾಧೆಯಲ್ಲಿ ತುಂಬ ಒದ್ದಾಡ್ತಿರ್ತಾರೆ ಮತ್ತು ಹಣ ಇಲ್ಲಂದರೆ ಕೈಕಾಲನೇ ಆಡೋದಿಲ್ಲ, ಮಂಕು ಜಾಸ್ತಿ ಆಗ್ತದೆ. ಅಂಥ ಸಮಸ್ಯೆ ಇದ್ದವರು 100ಕ್ಕೆ 100 ಈ ಪಿರಮಿಡ್ ವಾಸ್ತುದು ತಗೊಂಡು 108 ರೂಪಾಯಿದಲ್ಲಿ ಕಾಯಿನವನ್ನು ಹಾಕಿ, ಇನ್ನು ಕೆಲವು ಸಬ್ಜೆಕ್ಟ್ಗಳೇನಿರ್ತದೆ ಗುರುಗಳ ಮಾರ್ಗದರ್ಶನ ತಗೊಂಡು ಆ ತೂರವನ್ನು ನೀವು ಪೂಜೆಯನ್ನು ಮಾಡೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ, ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ಇವಾಗ ತೋರಿಸ್ತಾ ಇರೋದು ಶ್ರೀ ಲಕ್ಷ್ಮೀ ಕುಬೇರ ಪಿರಮಿಡ್ ವಾಸ್ತು ಅಂತ. ಇದರಲ್ಲಿ ಕೆಲವು ವಸ್ತು ಇರ್ತಕ್ಕಂಥ ಪದಾರ್ಥವನ್ನಿದೆ, ಶಕ್ತಿಯಲ್ಲಿ ತುಂಬಿರ್ತಕ್ಕಂಥ ಇದು ನಿಮಗೆ ನಾವು ತಲುಪಿಸ್ತೇವೆ, ನೀವು ತಗೊಳ್ಳಿ, ನಿಮಗೆಲ್ಲರಿಗೂ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ ನಾವು ಕೊಡ್ತೀವಿ, ನೀವು ತಗೊಳ್ಳಿ, ಒಳ್ಳೇದಾಗಲಿ.